ಬಂತು.
ಇಲ್ಲಿ ನೋಡಿ,
ಓಕೆ ಓಕೆ, ಈಗ ಮಾತುಕತೆ ನಡೀತಾ ಇದ್ದು.
ಹೆಂಗಿದ್ರಿ ಹೆಂಗಿದ್ರಿ ಮಾತಾಡ್ಕೊಂಡ್ರೆ ಎಲ್ಲವ?
ಓಕೆ,
ಮಾತಾಡ್ದೇನೆ ಇವ್ರ ಹತ್ರ ಎಲ್ಲವ?
ಒಂದು ಬಣ್ಣ.
ಕಂದು ಕಲರ್, ಡಾರ್ಕ್ ಗೋಲ್ಡನ್ ಕಲರ್ ಇದು.
ಅಲ್ಲಿ ನೋಡು, ಅಲ್ಲಿ ನೋಡು, ಮಾತುಕತೆ.
ಅಂದರೆ ಸುಮಾರು ದಿವಸ ಆಯ್ತು. ಓಕೆ ಓಕೆ, ಸಿಕ್ಕದೆ.
ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ. ಇದೆ ನೋಡು.
ಸರಿ.
ಹ್ಮ್ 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 ಆಯ್ತಾ? ಮಾತಾಡ್ದೆ ಅವ್ರ ಹತ್ರ ಎಲ್ಲ?
ಮಾತುಕತೆ ನಡೀತಾ ಇತ್ತು.
ಹ್ಮ್ ಹ್ಮ್
ಈಗಿಂತ ನೋಡಿದ್ರೆ ಸಿಗ್ತಿಲ್ಲ, ಕಲ್ಲು ಬಂಡೆ ಐತಿ.
ಹ್ಮ್ ನ್ಯಾಚುರಲ್ ಆಗಿ ಒಂದು ಕಲ್ಲು ಬಂಡೆ, ಗಿಡಗಳು, ನೆರಳು.
ಸುಖವಾಗಿ
ಭಾರಿ.
ಬೆಳಗ್ಗೆ ಬೆಳಗ್ಗೆ ಹೋಗಿ ಸಂದು ಬಾತ್ ಮಾಡ್ತಾವ. ನಾಳೆ ಬೆಳಗ್ಗೆ 9 ಗಂಟೆಗೆ ಬಂದು ನೋಡು, ಎಲ್ಲ ಆಕಳಲ್ಲಿರ್ತಾವ. ಅಂದರೆ ಅವಕ್ಕೆ ಎಷ್ಟು ಒಂದು ಅಟೆನ್ಷನ್ ಇರ್ತದೆ ನೋಡು ಅದ್ರ ಬಗ್ಗೆ. ಕರೆಕ್ಟ್ 8 ಗಂಟೆ, 7-8 ಗಂಟೆಗೆ ಹೋದವು, 9, 9:30ವರೆಗೆ ಅಲ್ಲೇ ಇರ್ತಾವ.
ಅಲ್ಲ, ಅತ್ತಿಗೆ ಹಾರು ಹಾರುವಂತಿತ್ತ.
9.
ಎಲ್ಲರೂ ಅಲ್ಲೇ ಬಿಟ್ಟರೆ ಕೆಲವರು ನೆಕ್ಕರಾಗಿದ್ರೆ ಏರಿತ್ತ ಮತ್ತೊಂದು ನೆಕ್ಕೋಳು ತಲೆ ಕೊಡ್ತ ಮಣ್ಣ ಕೊಟ್ಟು ಏರಿತ್ತ.
ಹಾಂ,
<laughs> ಆಟ ಆಡ್ತಿದ್ದ. ನೀವು ಮಾತ್ರ ಬಲಭೀಮಲ್ಲಿ ಮ್ಯಾಲ್ ಬದಿಗೆ ಇದ್ದ
ಹಾಂ,
ಬಲಭೀಮ.
ಹೊಸ ಬಣ್ಣ ನಿಂಗೆ ಫ್ರೆಂಡ್ ತಂಬಣ್ಣ ನಿಂತಂತಿಗೆ
<laughs>
ಕೋಡು ಒಪ್ಪು ಶುರುವಾತು.
ಹ್ಮ್ ಹ್ಮ್
ಶ್ರೀರಾಮಂಗಿದೆ ಕಪ್ಪು ಕಪ್ಪು ಕೋಡು ಬಣ್ಣ ಬರ್ತಾ ಇದ್ದು. ಇವನ್ ನೆಕ್ಕು, ಶ್ರೀರಾಮನ್ ನೆಕ್ಕು. ಹಾಂ,
ಅದ್ರ ಮೈ ಕಟ್ ಮಾಡು.
ತಂಗು ಕೋಡ್ ಬಂಜೋಳಿ ತೋರಿಸ್ತಿದ್ದದು.
ಸಕ್ಕರೆ ಅಂತ ಮಾಡ್ತಿದ್ದು
ಮೆಲುಕಾಡಿಸ್ತಾ ಇದ್ದು.
ಸಕ್ಕರೆ
ಇಷ್ಟು ದಿನ ಬಂದಿಲ್ಲ, ಮಿಸ್ ಮಾಡ್ಕೊಂಡ್ರೆ ನನ್ನ. ನನ್ನ ಹಂಬಲ ಆಗಿತ್ತ ನಿಂಗೊಕ್ಕ?
ಗಣಪ ಅದು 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 ಅದು
ಎರಡೇ ಕಾಲಲ್ಲಿ ನಿಲ್ತ ಶ್ರೀರಾಮ ಅವ. ಮತ್ತು ಗಣಪನ ಸಂಗತಿ ಮಾತ್ರ ಹಿಂಗೆಲ್ಲ ಕೊಂಗ್ ಮಾಡೋದು. ಗಣಪ ಮತ್ತು ಶ್ರೀರಾಮ ಬೆಸ್ಟ್ ಫ್ರೆಂಡ್ಸು. ಕುಂಭಮೇಳಕ್ಕೆ ಹೋಗಿದ್ದೆ ನಾನು, ಕುಂಭಮೇಳಕ್ಕೆ. ನಿಂಗೊಕ್ಕ ಕುಂಭಮೇಳದೆಲ್ಲ ಸ್ನಾನ ಮಾಡಿಸ್ದೆ. ಹ್ಞೂ, ಯಾರಿಗೋ ಹೊಟ್ಟೆ ಕಿಚ್ಚಾತಡ, ಯಾರಿಗದೋ ಯಾರಿಗದೋ ಹೊಟ್ಟೆ ಕಿಚ್ಚಾದದ್ದು? ಯಾರಿಗೆ? ಸುಬ್ಬನ್ ಮುದ್ದು ಮಾಡ್ರೆ ಹೇಳಿ ಶ್ರೀರಾಮಂಗೆ ಹೊಟ್ಟೆ ಕಿಚ್ಚು. ಏ ಶ್ರೀರಾಮ, ಶ್ರೀರಾಮ, ಏಯ್ ಶ್ರೀರಾಮ ಬ್ಯಾಡ್ದ. ಎಂತದ ಎಂತದ ಸುಬ್ಬು ಮುದ್ದು ಮಾಡೋದಿಲ್ಲ ನಾನು. ಅಲ್ಲ ನೋಡು, ಅವಂಗಲ್ಲಿ ಸಿಟ್ಟು ಬರ್ತಿದ್ದು. ನಿಂಗಳು ಇಬ್ರನ್ನು ಬೇರೆ ಬೇರೆ ಮನೇಲಿ ಇಟ್ಬಿಡ್ತು ಈಗ ಇಬ್ರು. ನಿನ್ನ ಫ್ರೆಂಡಿಗೆ ಹೇಳೋ ಹಂಗೆಲ್ಲ.
ಗಣಪ ತಂದ್ಕೊಂಡು ನೋಡ್ತಾ ಇದ್ದ.
ಹಾಂ, ಗಣಪ ಸುಮ್ಮಾಗಿರ್ತ ಅವ. ಶ್ರೀರಾಮನ ಸಂಗತಿಗಷ್ಟೇ ಹಿಂಗೆಲ್ಲ ಮಾಡೋದು. ಹಾಂ, ಶುಕ್ರಿ ಶುಕ್ರಿ. ಕುಂಭಮೇಳಕ್ಕೆ ಹೋಗಿದ್ನಲ್ಲಿ ಬೇಜಾರು ಬಂದೋಜು ಇವಕ್ಕೆಲ್ಲವ ನಾನು ನೋಡ್ದಾಗಿದೆ ಅಲ್ದನಾ ಶುಭು? ಓ ಶುಭ ಶುಕ್ರಿ, ನಾ ಹೋಗ್ತೆ ಬಿಡು, ದಾರಿ ಬಿಡು, ಹೋಗ್ತೆ, ದಾರಿ ಬಿಡೋ, ದಾರಿ ಬಿಡು, ನಾ ಹೋಗ್ತೆ ಬಿಡು. ಟಾಟಾ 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 ಟಾಟಾ. ಆಯ್ತು, ಇನ್ನು ಹೋಗ್ಲೇಬೇಕು ನಾನು, ಕೆಲಸ ಇದ್ದಪ್ಪ.